ಮಹದೇವಪುರ ಎಂಬ ಹಳ್ಳಿಯಲ್ಲಿ ಸುಂದರ ಎಂಬ ಮಹಿಳೆ ತನ್ನ ಏಕೈಕ ಮಗನಾದ ಗಗನನೊಂದಿಗೆ ವಾಸಿಸುತ್ತಿದ್ದಳು. ಗಂಡನ ನಿಧನದ ನಂತರ ಅವಳು ಮಗನ ಭವಿಷ್ಯಕ್ಕಾಗಿ ತನ್ನ ಜೀವನವನ್ನು ಅರ್ಪಿಸಲು ನಿರ್ಧರಿಸಿದ್ದಳು. ಸುಂದರ ದಿನವೂ ಮುಂಜಾನೆ ಎದ್ದು ಮನೆಯ ಕೆಲಸ ಮುಗಿಸಿ ಹೊಲಕ್ಕೆ ಹೋಗುತ್ತಿದ್ದಳು. ಮಗನಿಗೆ ಉತ್ತಮ ಜೀವನ ಕೊಡಬೇಕೆಂಬ ಏಕೈಕ ಗುರಿಯೊಂದಿಗೆ ದುಡಿಯುತ್ತಿದ್ದಳು. ಮಗನಿಗೆ ನೀನು ಉತ್ತಮ ವ್ಯಕ್ತಿಯಾಗಬೇಕು, ದೊಡ್ಡ ಸಾಧನೆ ಮಾಡಬೇಕು ಎಂದು ಪ್ರೇರೇಪಿಸುತ್ತಿದ್ದಳು. ಆಕೆಯ ಹಣದ ಸಂಪತ್ತು ಕಡಿಮೆಯಾದರೂ ಹೃದಯ ತುಂಬಾ ಶ್ರೀಮಂತವಾಗಿತ್ತು. ಹೊಲದಲ್ಲಿ ದುಡಿದ ಹಣವನ್ನು ಮಗನ ವಿದ್ಯಾಭ್ಯಾಸಕ್ಕಾಗಿ ಜಮಾ ಮಾಡುತ್ತಿದ್ದಳು. ಸಿಹಿ ತಿಂಡಿ ತಿನ್ನುವ ಬದಲಾಗಿ ಮಗನಿಗೆ ಉತ್ತಮ ಶಿಕ್ಷಣ ನೀಡಲು ಪ್ರಾಮುಖ್ಯತೆ ನೀಡುತ್ತಿದ್ದಳು. ಗಗನ ಚಿಕ್ಕವನಿದ್ದರೂ ತಾಯಿಯ ಪರಿಶ್ರಮವನ್ನು ಅರಿತುಕೊಂಡು ಅಧ್ಯಯನದಲ್ಲಿ ತೊಡಗಿದನು. ಅವನು ಪ್ರತಿದಿನ ಶಾಲೆಗೆ ಹೋಗಿ ಗಂಭೀರವಾಗಿ ಪಾಠ ಮಾಡುತ್ತಿದ್ದ. ಮನೆಗೆ ಬಂದು ತಾಯಿಯ ಕೆಲಸಕ್ಕೆ ಸಹಾಯ ಮಾಡುತ್ತಿದ್ದ. ಒಂದು ದಿನ ಗಗನ ತೀವ್ರ ಜ್ವರದಿಂದ ಅಸ್ವಸ್ಥನಾದನು. ತಾಯಿಗೆ ಹಣವಿಲ್ಲ, ಆದರೆ ಮಗನ ಚಿಕಿತ್ಸೆಗೆ ತಕ್ಷಣವೇ ಆಸ್ಪತ್ರೆಗೆ ಕರೆದೊಯ್ಯಬೇಕಿತ್ತು. ಮಳೆಯಲ್ಲಿಯೇ ಅವನನ್ನು ಹೊತ್ತು ಆಸ್ಪತ್ರೆ ತಲುಪಿಸಿದಳು. ಆಸ್ಪತ್ರೆಯ ವೈದ್ಯರು ಗಗನನಿಗೆ ಸೂಕ್ತ ಚಿಕಿತ್ಸೆ ನೀಡಿದರು. ಆದರೆ ತಾಯಿಯ ಖರ್ಚು ಮಾಡಲು ಹಣವಿಲ್ಲದ ಕಾರಣ ಅವಳು ಕೆಲಸ ಹೆಚ್ಚಿಸಿಕೊಂಡು ದುಡಿಯತೊಡಗಿದಳು. ಅವಳ ದಿನವು ಹೊಲದಲ್ಲಿ ಕಳೆಯುತ್ತಿತ್ತು, ರಾತ್ರಿ ಮಗನ ಜೊತೆ ಕಾಲಕಳೆಯುತ್ತಿದ್ದಳು. ತಾಯಿಯ ತ್ಯಾಗವನ್ನು ಕಂಡ ಗಗನ ತಾನು ಸವಾಲುಗಳನ್ನು ಎದುರಿಸಬೇಕು, ಉತ್ತಮ ರೀತಿಯಲ್ಲಿ ಓದಲು ತಯಾರಾಗಬೇಕು ಎಂದು ನಿರ್ಧರಿಸಿದನು. ಅವನು ಅತ್ಯಂತ ಚುರುಕುತನದಿಂದ ಅಧ್ಯಯನ ಮಾಡಿ ಪ್ರಥಮ ಸ್ಥಾನ ಗಳಿಸಿದನು. ಗಗನ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತಮ ಹುದ್ದೆಗೆ ಆಯ್ಕೆಯಾದನು. ಅವನ ಸಾಧನೆ ತಾಯಿಯ ಕನಸನ್ನು ನನಸು ಮಾಡಿತು. ಅವನು ತನ್ನ ಜೀವನದ ಹೊಸ ಹಂತಕ್ಕೆ ಕಾಲಿಟ್ಟನು. ಗಗನ ಶಿಕ್ಷಣವನ್ನು ಮುಗಿಸಿ ಉದ್ಯೋಗಕ್ಕಾಗಿ ಬೆಂಗಳೂರಿಗೆ ಹೋಗಲು ತಯಾರಾದನು. ತಾಯಿಯನ್ನು ನಗರದಲ್ಲೇ ಬರುವಂತೆ ಹೇಳಿದನು, ಆದರೆ ತಾಯಿ ಹಳ್ಳಿಯನ್ನು ಬಿಡಲು ಹಿಂಜರಿದಳು. ಗಗನ ಉನ್ನತ ಹುದ್ದೆಗೆ ಸೇರಿದ ನಂತರ ತಾಯಿಗೆ ಹೊಸ ಮನೆ ಖರೀದಿಸಿದನು. ಇಷ್ಟು ದಿನ ಕಷ್ಟಪಟ್ಟು ದುಡಿದ ತಾಯಿಗೆ ಈಗ ಸೌಕರ್ಯಗಳ ಜೊತೆ ಇರುವ ಹಕ್ಕು ಬಂದಿದೆ ಎಂದು ಅವನು ಭಾವಿಸಿದನು. ಗಗನ ತಾಯಿಯನ್ನು ಗೌರವದಿಂದ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನಿಸಿದನು. ನಾನು ಇಂದು ಇಲ್ಲಿದ್ದೇನೆಂದರೆ ನನ್ನ ತಾಯಿಯ ಕಾರಣ ಎಂದು ಹೇಳಿದರು. ಅವಳ ಕಣ್ಣೀರು ಹೆಮ್ಮೆ ಮತ್ತು ಸಂತೋಷದಿಂದ ಉಕ್ಕಿತು. ಗಗನ ತಾಯಿಯನ್ನು ವೃದ್ಧಾಪ್ಯದಲ್ಲಿ ಸಂಪೂರ್ಣ ಆರೈಕೆ ಮಾಡಲು ಪ್ರೀತಿಯಿಂದ ನೋಡಿಕೊಂಡನು. ತಾಯಿಯ ತ್ಯಾಗ ಮರೆಯದೆ ಅವಳನ್ನು ಸಂತೋಷದಿಂದ ಬದುಕಲು ಅನುಕೂಲ ಮಾಡಿಕೊಟ್ಟನು. ನೀನು ಇನ್ನೂ ಹೆಚ್ಚಿನ ಜನರಿಗೆ ಸಹಾಯ ಮಾಡಬೇಕು ಎಂದು ತಾಯಿ ಗಗನನಿಗೆ ಆಶೀರ್ವಾದ ನೀಡಿದಳು. ತಾಯಿಯ ಮಾತುಗಳು ಗಗನನ ಹೃದಯದಲ್ಲಿ ಸದಾಕಾಲ ಉಳಿದವು. ಗಗನ ತನ್ನ ಹಳ್ಳಿಗೆ ಮರಳಿ ಶಾಲೆ ನಿರ್ಮಿಸಲು ಮುಂದಾದನು. ನನ್ನ ಹಾಗೆ ಇನ್ನೊಬ್ಬ ಮಕ್ಕಳು ತಮ್ಮ ಕನಸು ತಲುಪಬೇಕು ಎಂದು ತಾಯಿ ಹಾಗೂ ಗಗನ ನಿರ್ಧಾರ ಮಾಡಿದರು. ತಾಯಿ ತನ್ನ ಜೀವನವನ್ನು ಯಶಸ್ವಿಯಾಗಿ ನಡೆಸಿದ ಸಂತೋಷದಲ್ಲಿದ್ದರು. ಮಗನ ಸಾಧನೆಗೆ ತಾನು ಮಾಡಿದ ತ್ಯಾಗವು ಸಾರ್ಥಕವಾಗಿದೆ ಎಂಬ ಭಾವನೆಯು ಅವಳಲ್ಲಿ ನೆಲೆಸಿತು. ಗಗನ ತಾಯಿಯೊಂದಿಗೆ ಉಳಿದ ಜೀವನವನ್ನು ಗೌರವದೊಂದಿಗೆ ಕಳೆದನು. ತಾಯಿಯ ಪ್ರೀತಿ ಅಮೂಲ್ಯ ಎಂಬ ಸಂದೇಶ ಈ ಕಥೆ ತಲುಪಿಸುತ್ತದೆ.